Hello everyone, welcome to Anushruthi Art Zone. ನೀವೆಲ್ಲ ಈ ತರಹ ಖಾಲಿಯಾಗಿರೋ ಅಕ್ಕಿ ಚೀಲವನ್ನು ಏನು ಮಾಡ್ತೀರಾ? ಸುಮ್ಮನೆ ಇಟ್ಬಿಡ್ತೀರಾ ಅಥವಾ ಬಿಸಾಕ್ತೀರಾ ಅಲ್ವಾ? ಆದರೆ ನಾನಿವತ್ತು ಅದರದ್ದೊಂದು ಒಳ್ಳೆ ಉಪಯೋಗ ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ನೀವು ಏನನ್ನು ಹೊಲಿಯೋದು ಬೇಕಾಗಿಲ್ಲ, ಕಟ್ ಮಾಡೋದು ಬೇಕಾಗಿಲ್ಲ. ಈ ತರಹ ಅಕ್ಕಿ ಚೀಲ ಇರುತ್ತಲ್ವಾ, ಅದನ್ನು ನೋಡಿ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ತರಹ ಕರೆಕ್ಟಾಗಿ ಅರ್ಧ ಭಾಗಕ್ಕೆ ಒಳಮುಖವಾಗಿ ಮಡಚ್ಕೋಬೇಕು. ನೋಡಿ, ವಿಡಿಯೋದಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ ಯಾವ ರೀತಿಯಾಗಿ ಮಡಚ್ಕೋಬೇಕು ಅಂತ. ಈ ತರಹ ಒಳಮುಖವಾಗಿ ಅರ್ಧ ಚೀಲನ ತೂರಿಸಿದ ನಂತರ ನೋಡಿ, ಅದರ ಈಕ್ವಾಲಿಟಿನ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಸರಿ ಮಾಡ್ಕೊಳ್ಳಿ. ಇಷ್ಟಾದ ನಂತರ ನೋಡಿ, ಇದು ಒಂದು ಚಿಕ್ಕ ಬಾಸ್ಕೆಟ್ ಥರ ಆಯ್ತಲ್ವ. ಇದ್ರ ತಳಭಾಗದಲ್ಲಿ ಒಂದು ರಟ್ಟಿನ ಪೀಸ್ ಕೂಡ ಇಟ್ಕೋಬಹುದು. ರಟ್ಟಿನ ಪೀಸ್ ಇರಲಿಲ್ಲ ಅಂದರೂ ಹೀಗೆ ಕೂಡ ಉಪಯೋಗಿಸ್ಕೋಬಹುದು. ನೋಡಿ, ಇದ್ರ ಒಳಗಡೆ ಈಗ ನಾನಿಲ್ಲಿ ಈರುಳ್ಳಿಗಳನ್ನು ಹಾಕಿ ಇಡ್ತಾ ಇದ್ದೀನಿ. ಹೀಗೆ ಇಡೋದ್ರಿಂದ ಈರುಳ್ಳಿಗೆ ಗಾಳಿ ಆಡಿ ಚೆನ್ನಾಗಿ ಇರುತ್ತೆ ತುಂಬ ದಿನಗಳವರೆಗೆ. ಅಲ್ಲದೆ ಇದರ ಸಿಪ್ಪೆ ಪುಟ್ಟಿಯಲ್ಲಿಡೋದ್ರಿಂದ ಆ ಪುಟ್ಟಿಯ ತೂತಿನ ನಡುವೆ ಇದರ ಸಿಪ್ಪೆ ಎಲ್ಲ ಕಟ್ಟೆ ಮೇಲೆ ಅಥವಾ ಶೆಲ್ಫ್ ಮೇಲೆ ಚೆಲ್ಲಿಬಿಡುತ್ತೆ ಅಲ್ವಾ. ಅದೇ ಇದ್ರ ಒಳಗಡೆ ಸಿಪ್ಪೆ ಬಿಚ್ಕೊಂಡ್ರೂ ಕೂಡ ಇದರಲ್ಲೇ ಇರೋದ್ರಿಂದ ಆ ನಂತರ ತೆಗೆದು ಕಸದಲ್ಲಿ ಅದನ್ನು ಚೆಲ್ಲಬಹುದು. ನೆಕ್ಸ್ಟ್ ನೋಡಿ, ದಿನ ಬಳಸುವಂತಹ ಚಾಕು ಉಪಯೋಗಿಸಿ ಉಪಯೋಗಿಸಿ ಅದರ ಶಾರ್ಪ್ನೆಸ್ ಕಡಿಮೆ ಆಗಿಬಿಟ್ಟಿರುತ್ತೆ ಅಲ್ವಾ. ಈ ತರಹ ನಾರ್ಮಲ್ ಚಾಕು ಆಗಿರಬಹುದು ಅಥವಾ ತರಿ ತರಿಯಾಗಿರುತ್ತಲ್ಲ ಆ ತರಹದ ಚಾಕು ಕೂಡ ಬಳಸಿ ಬಳಸಿ ಅದರ ಶಾರ್ಪ್ನೆಸ್ ಕಡಿಮೆ ಆಗಿಬಿಟ್ಟಿರುತ್ತೆ. ಅದಕ್ಕೆ ನೀವು ಏನು ಮಾಡಬಹುದು ಗೊತ್ತಾ? ಈ ತರಹದ ಒಂದು ಪಿಂಗಾಣಿ ಕಪ್ ತಗೊಳ್ಳಿ, ಅದನ್ನು ಹೀಗೆ ಉಲ್ಟಾ ಮಾಡ್ಕೊಳ್ಳಿ. ನೋಡಿ, ತಳಭಾಗದಲ್ಲಿ ಈ ರೀತಿ ಎಡ್ಜಸ್ ಇರುತ್ತಲ್ವ, ಅಲ್ಲಿಗೆ ಈ ಚಾಕುನ ಈ ರೀತಿಯಾಗಿ ತಿಕ್ತಾ ಹೋಗಬೇಕು. ನೋಡಿ, ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ, ಎರಡೂ ಸೈಡ್ ಅದನ್ನು ಜೋರಾಗಿ ಕಪ್ನ ಎಡ್ಜಿಗೆ ತಿಕ್ತಾ ಹೋಗಬೇಕು. ಹೀಗೆ ಮಾಡೋದ್ರಿಂದ ಚಾಕುಗೆ ಮತ್ತೆ ಶಾರ್ಪ್ನೆಸ್ ಬರುತ್ತೆ. ನೋಡಿ, ಮೊಂಡಾಗಿರುವಂತಹ ಚಾಕುವನ್ನು ನೀವು ಮನೆಯಲ್ಲೇ ಮತ್ತೆ ಶಾರ್ಪಾಗಿ ಮಾಡಬಹುದು. ನೋಡಿ, ನಾನಿಲ್ಲಿ ಒಂದು ಈರುಳ್ಳಿ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಎಷ್ಟು ಬೇಗನೆ ಕಟ್ ಮಾಡೋಕ್ಕೆ ಸಾಧ್ಯ ಆಯಿತು ಅಲ್ವಾ. ಹೀಗೆ ಮೊಂಡಾಗಿರುವ ಚಾಕುವನ್ನು ಚೂಪು ಮಾಡೋದಕ್ಕೆ ನಿಮಗೆ ಒಂದು ಪಿಂಗಾಣಿಯ ಕಪ್ ಇದ್ದರೆ ಸಾಕು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.
ಬನ್ನಿ, ಖಾಲಿ ಅಕ್ಕಿ ಚೀಲದ ನೆಕ್ಸ್ಟ್ ಐಡಿಯಾ ಏನು ಅಂತ ನೋಡೋಣ. ಮೊದಲಿಗೆ ಈ ಬ್ಯಾಗ್ನ ಹ್ಯಾಂಡಲ್ ಭಾಗ ಇರುತ್ತಲ್ವ ಮೇಲ್ಗಡೆ, ಅದನ್ನು ಕಟ್ ಮಾಡಿ ತೆಗೆದುಬಿಡಿ. ನೋಡಿ, ಹೀಗೆ ಕಟ್ ಮಾಡಿದ ನಂತರ ಇದು ಒಂದು ಸೈಡ್ ಪೂರ್ತಿಯಾಗಿ ಓಪನ್ ಆಯಿತು. ಈಗ ಈ ಬ್ಯಾಗ್ನ ಕರೆಕ್ಟ್ ಅರ್ಧ ಭಾಗಕ್ಕೆ ಮಡಚಬೇಕು. ನೋಡಿ, ವಿಡಿಯೋದಲ್ಲಿ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಮಡಚಬೇಕು ಅಂತ. ಗೊತ್ತಾಗ್ತಾ ಇದೆ ಅಲ್ವಾ? ಎಲ್ಲೂ ಸುಕ್ಕು ಬರದಲೇ ಇರೋ ಹಾಗೆ ಕರೆಕ್ಟಾಗಿ ಅರ್ಧ ಭಾಗಕ್ಕೆ ಈ ತರಹ ಮಡಚ್ಕೊಳ್ಳಿ. ಇದರಲ್ಲಿ ಅಕ್ಕಿ ಇದ್ದಿದ್ರಿಂದ ಕೆಲವು ಸಲ ಬಿಳಿ ಬಿಳಿಯಾದ ಧೂಳು ಹಾಗೆ ಉಳಿದ್ಬಿಟ್ಟಿರುತ್ತೆ. ಅದನ್ನು ಹೀಗೆ ಅರ್ಧ ಭಾಗ ಮಡಚ್ಕೊಂಡ ನಂತರ ಒಳಗಡೆ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ಈಗ ಅರ್ಧ ಭಾಗಕ್ಕೆ ಎಷ್ಟು ನೀಟಾಗಿ ಮಡಚಿದ ನಂತರ ಇದು ಒಂದು ಬಾಸ್ಕೆಟ್ ಥರ ಕಾಣ್ತಾ ಇದೆ ಅಲ್ವಾ? ಈಗ ಇದರ ತಳಭಾಗದಲ್ಲಿ ಕರೆಕ್ಟ್ ಇದೇ ಅಳತೆಗೆ ಕಟ್ ಮಾಡಿಕೊಂಡು ಒಂದು ಕಾರ್ಡ್ಬೋರ್ಡ್ ಪೀಸನ್ನು ಕೂಡ ಇಡಬಹುದು. ಆಗ ಬ್ಯಾಗ್ ಬೇಗನೆ ಸುಕ್ಕಾಗೋದಿಲ್ಲ. ಇಷ್ಟಾದ ನಂತರ ನೋಡಿ, ಇದ್ರ ಒಳಗಡೆ ಚಿಕ್ಕ ಮಕ್ಕಳ ಪ್ಯಾಂಟ್ಗಳನ್ನು ಮಡಚಿ ಒಂದರ ಪಕ್ಕ ಒಂದು ಕರೆಕ್ಟಾಗಿ ಇಡ್ತಾ ಹೋಗಬಹುದು. ಈ ತರಹ ಇಡೋದ್ರಿಂದ ಕಬೋರ್ಡ್ನಲ್ಲಿ ತುಂಬ ಜಾಗ ಕೂಡ ಸೇವ್ ಆಗುತ್ತೆ. ಅಲ್ಲದೆ ಪ್ಯಾಂಟ್ಗಳು ಈಸಿಯಾಗಿ ಒಂದೇ ಕಡೆಗೆ ಸಿಗುತ್ತೆ. ಹೀಗೆ ಒಂದು ಬ್ಯಾಗ್ನಲ್ಲಿ 4ರಿಂದ 5 ಪ್ಯಾಂಟ್ ಇಡಿಸುತ್ತೆ. ಇದೇ ರೀತಿಯಾಗಿ ನೀವು ಶರ್ಟ್ಗೆ ಒಂದು, ಸಾಕ್ಸ್ಗಳಿಗೆ ಒಂದು, ಬೇರೆ ಬೇರೆ ಬ್ಯಾಗ್ಗಳನ್ನು ಮಾಡಿ ಇಟ್ಕೋಬಹುದು. ನೋಡಿ, ಒಂದ್ರ ಪಕ್ಕ ಒಂದು ಪ್ಯಾಂಟ್ಗಳು ಕರೆಕ್ಟಾಗಿ ಹಿಡಿಸೋದ್ರಿಂದ ಯಾವ ಬಟ್ಟೆ ಎಲ್ಲಿದೆ ಅಂತಲೂ ಬೇಗನೆ ಗೊತ್ತಾಗುತ್ತೆ, ಹುಡುಕಾಡೋ ಅವಶ್ಯಕತೆ ಕೂಡ ಬರೋದಿಲ್ಲ. ನೀವು ಈ ಐಡಿಯಾನ ಫಾಲೋ ಮಾಡಿ ನಿಮ್ಮ ಕಬೋರ್ಡ್ನಲ್ಲಿ ಜಾಗನ ಸೇವ್ ಮಾಡಿ. ಹಾಗೆಯೇ ಈ ಐಡಿಯಾ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಕಬೋರ್ಡ್ನ ಜಾಗ ಸೇವ್ ಮಾಡೋ ಇನ್ನೊಂದು ಐಡಿಯಾ ತೋರಿಸ್ತೀನಿ ನೋಡಿ. ಅದಕ್ಕಿಲ್ಲಿ ನಿಮಗೆ 2 ಹ್ಯಾಂಗರ್ ಜೊತೆಗೆ ಒಂದು ಹಳೆಯದಾದ ಪಿಲ್ಲೋ ಕವರ್ ಬೇಕಾಗತ್ತೆ. ಈ ಪಿಲ್ಲೋ ಕವರನ್ನು ನೋಡಿ ಈ ತರಹ ಹ್ಯಾಂಗರಿಗೆ ಒಂದು ಸೈಡ್ನಲ್ಲಿ ಸ್ವಲ್ಪವೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಕರೆಕ್ಟಾಗಿ ಹ್ಯಾಂಗರ್ ಪಿಲ್ಲೋ ಕವರ್ ಒಳಗಡೆ ಫಿಕ್ಸ್ ಆಗೋ ಥರ ನೋಡಿ ಹೀಗೆ ತುದಿನಲ್ಲಿ ಒಂದು ಕಡೆಯಿಂದ ಹೊಲಿತಾ ಬರಬೇಕು. ಫ್ರೆಂಡ್ಸ್, ಈ ತರಹ ಉಪಯೋಗಿಸದಲೇ ಇರುವಂತಹ ಪಿಲ್ಲೋ ಕವರ್ ಮನೆಯಲ್ಲಿ ಇದ್ದೇ ಇರುತ್ತೆ. ಅವುಗಳನ್ನು ಸುಮ್ಮನೆ ಅಲ್ಲಿ ಇಲ್ಲಿ ಇಡೋದಾಗಲಿ ಅಥವಾ ಬಿಸಾಕೋದು ಬದಲಿಗೆ ನೀವು ಈ ತರಹ ಬಳಸಬಹುದು. ನೋಡಿ, ಈಗ ಪೂರ್ತಿಯಾಗಿ ಹೊಲಿದ ನಂತರ ಹ್ಯಾಂಗರ್ ಎಷ್ಟು ಕರೆಕ್ಟಾಗಿ ಫಿಕ್ಸ್ ಆಯಿತು. ಇದೇ ರೀತಿ ಇನ್ನೊಂದು ಕಡೆಗೂ ಹ್ಯಾಂಗರ್ನ ಪಿಲ್ಲೋ ಕವರ್ ಒಳಗಡೆ ಸಿಗಿಸ್ಬಿಟ್ಟು ಹೊಲಿಗೆ ಹಾಕಬೇಕು.
ನೋಡಿ, ಹೀಗೆ ಎರಡೂ ಕಡೆ ಎರಡು ಹ್ಯಾಂಗರ್ನ ಫಿಕ್ಸ್ ಮಾಡ್ಕೊಂಡ ನಂತರ ಇದನ್ನೀಗ ಏನು ಮಾಡೋದು ತೋರಿಸ್ತೀನಿ ಬನ್ನಿ. ಈ ಹ್ಯಾಂಗರ್ನ ನೀವೀಗ ನಿಮ್ಮ ಕಬೋರ್ಡ್ ಒಳಗಡೆ ನೋಡಿ ಈ ತರಹ ಹಾಕಿದರೆ ಇದರಲ್ಲಿ ಟವೆಲ್ಗಳನ್ನು ಇಡೋದಕ್ಕೆ ಬಳಸಬಹುದು. ಮನೆಗಳಲ್ಲಿ ಎಕ್ಸ್ಟ್ರಾ ಟವೆಲ್ ಇದ್ದೇ ಇರುತ್ತೆ ಅಲ್ವಾ, ಅವುಗಳನ್ನು ದಿನ ಬಳಸ್ತಾ ಇರಲ್ಲ, ಹಾಗೆ ಮಡಚಿ ಕಬೋರ್ಡ್ನಲ್ಲಿ ಇಟ್ಬಿಟ್ಟಿರ್ತೀವಿ. ಅದು ಕಬೋರ್ಡ್ನಲ್ಲಿ ಎಷ್ಟೊಂದು ಜಾಗ ತಗೊಳುತ್ತೆ. ಅದರ ಬದಲಿಗೆ ನೀವು ಈ ತರಹ ಹ್ಯಾಂಗಿಂಗ್ ಕಬೋರ್ಡ್ ಅಂತಲೇ ಹೇಳ್ಬೋದು, ಅದರಲ್ಲಿ ಹಾಕಿಡೋದ್ರಿಂದ ನಿಮ್ಮ ನಾರ್ಮಲ್ ಕಬೋರ್ಡ್ ಶೆಲ್ಫ್ನಲ್ಲಿ ತುಂಬಾ ಜಾಗ ಸೇವ್ ಆಗುತ್ತೆ. ಈಗ ಮತ್ತೊಂದು ಐಡಿಯಾ ನೋಡೋಣ ಬನ್ನಿ. ಮೊದಲಿಗೆ ನೋಡಿ, ಅಕ್ಕಿ ಚೀಲನ ಈ ತರಹ ಒಂದು ಸೈಡ್ನಲ್ಲಿ ಓಪನ್ ಮಾಡ್ಕೋಬೇಕು. ಅಂದರೆ ಮೇಲಿನಿಂದ ಕೆಳಗ್ವರೆಗೂ ಕಟ್ ಮಾಡಬೇಕು. ನೋಡಿ, ಈ ತರಹ ಉದ್ದಕ್ಕೂ ಕೆಳಗಿನವರೆಗೆ ಕಟ್ ಮಾಡಿ ಒಂದು ಭಾಗದಲ್ಲಿ ಅದು ಪೂರ್ತಿಯಾಗಿ ಓಪನ್ ಆಗಬೇಕು, ಆ ತರಹ ಕಟ್ ಮಾಡಬೇಕು. ನೋಡಿ, ಈಗ ಈ ತರಹ ಕಟ್ ಮಾಡಿದ ನಂತರ ಆಮೇಲೆ ಅದರದ್ದು ಒಂದು ಚಿಕ್ಕ ಪೋರ್ಷನ್ ಇಲ್ಲಿ ಜಾಯಿಂಟ್ ಥರ ಆಗಿದೆ ಅಲ್ಲ, ಅದನ್ನು ಕೂಡ ಕಟ್ ಮಾಡಿ ತೆಗೆದು ಬಿಡ್ತಾ ಇದ್ದೀನಿ. ನೀವೆಲ್ಲ ಮನೆಯಲ್ಲಿ ಖಾಲಿಯಾಗಿರುವ ಇಂತಹ ಅಕ್ಕಿ ಚೀಲವನ್ನು ಏನು ಮಾಡ್ತೀರಾ? ನಮಗೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಈ ರೀತಿಯಾಗಿ ಮರುಬಳಕೆ ಮಾಡುವಂತಹ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ತುಂಬಾ ಸಿಗುತ್ತೆ, ಒಮ್ಮೆ ಚೆಕ್ ಮಾಡಿ ನೋಡಿ. ನೋಡಿ, ಈ ತರಹ ಒಂದು ಸೈಡ್ನ ಆ ಚಿಕ್ಕ ಪೋರ್ಷನನ್ನು ಕಟ್ ಮಾಡಿ ತೆಗೆದ ನಂತರ ಈ ರೀತಿಯಾಗಿ ಗ್ಯಾಪ್ ಬರುತ್ತೆ, ಒಂದು ಕಡೆಗೆ ಪೂರ್ತಿಯಾಗಿ ಓಪನ್ ಆಗಿರುತ್ತೆ. ಈಗಿದ್ರ ಒಳಗಡೆ ಸ್ವಲ್ಪ ಸರಿಯಾಗಿ ಒಂದು ಬಟ್ಟೆಯಿಂದ ಒರೆಸ್ಕೊಂಡ್ಬಿಡಿ. ಯಾಕೆ ಅಂದರೆ ಏನಾದರೂ ಧೂಳಿರಬಹುದು ಅಥವಾ ಅಕ್ಕಿದೇನಾದರೂ ಅಂಶ ಕೂಡ ಉಳಿದಿರಬಹುದು. ಇಷ್ಟಾದಮೇಲೆ ಈಗ ನೋಡಿ, ಇದರ ಹ್ಯಾಂಡಲ್ ಇತ್ತಲ್ವ, ಅದ್ರ ಒಳಗಡೆ ಎರಡೂ ಕಡೆಗೂ ಒಂದೊಂದು ಹ್ಯಾಂಗರ್ನ ಈ ತರಹ ಸೇರಿಸಿ. ಇದು ಕರೆಕ್ಟಾಗಿ ಹ್ಯಾಂಡಲ್ ಹ್ಯಾಂಗರ್ಗೆ ಫಿಕ್ಸ್ ಆಗೋದ್ರಿಂದ ಇಲ್ಲೇನು ಹೊಲಿಯೋದಾಗಲಿ ಅಂಟಿಸೋದಾಗಲಿ ಬೇಕಾಗೋದಿಲ್ಲ. ನೋಡಿ, ಹೀಗೆ ಎರಡು ಹ್ಯಾಂಗರ್ನ ಫಿಕ್ಸ್ ಮಾಡಿದ ನಂತರ ಇದನ್ನು ನಿಮ್ಮ ಕಬೋರ್ಡ್ ಒಳಗಡೆ ಈ ರೀತಿಯಾಗಿ ಹ್ಯಾಂಗ್ ಮಾಡಿಡಿ. ಒಂದು ಸೈಡ್ ಓಪನ್ ಮಾಡಿದ್ವಿ ಅಲ್ವಾ, ಅದು ಫ್ರಂಟ್ಗೆ ಬರೋ ರೀತಿ ಹಾಕಿ. ಈಗ ನೋಡಿ, ಇದ್ರ ಒಳಗಡೆ ಚಿಕ್ಕ ಮಕ್ಕಳ ಜೀನ್ಸ್ ಪ್ಯಾಂಟ್ಗಳನ್ನು ಸಣ್ಣದಾಗಿ ಫೋಲ್ಡ್ ಮಾಡಿ ಕರೆಕ್ಟಾಗಿ ಇಡಬಹುದು.
ದೊಡ್ಡವ್ರದ್ದಾದರೆ ಸ್ವಲ್ಪ ಹೆವಿ ಆಗುತ್ತೆ ಅನ್ಬಹುದು, ಆದರೆ ಚಿಕ್ಕ ಮಕ್ಕಳ ಪ್ಯಾಂಟ್ ಕರೆಕ್ಟಾಗಿ ಫಿಟ್ ಆಗುತ್ತೆ. ಇದಲ್ದಲೇ ಇದರಲ್ಲಿ ನಮ್ಮ ಲೆಗ್ಗಿನ್ಸ್ಗಳನ್ನು ಇಡಬಹುದು, ಅವು ತುಂಬಾ ಹಗುರವಾಗಿರುತ್ತೆ. ಹಾಗಾಗಿ ಹ್ಯಾಂಗರ್ ಮೇಲೆ ಏನು ಹೆಚ್ಚಿಗೆ ಭಾರ ಬೀಳೋದಿಲ್ಲ. ಚಿಕ್ಕದಾಗಿ ಮಡಚಿ ಇಡೋದ್ರಿಂದ ಇದೊಂದೇ ಬ್ಯಾಗ್ನಲ್ಲಿ 10ಕ್ಕೂ ಹೆಚ್ಚು ಲೆಗ್ಗಿನ್ಸ್ಗಳನ್ನು ಇಡಬಹುದು. ಅಲ್ಲದೆ ಒಂದರ ಮೇಲೆ ಒಂದು ಇಟ್ಟಿರೋದ್ರಿಂದ ಒಂದು ಸೈಡ್ನಲ್ಲಿ ನೀಟಾಗಿ ಕಾಣಿಸುತ್ತೆ. ಸೊ ನಮಗೆ ಯಾವುದು ಬೇಕೋ ಅದನ್ನು ಈಸಿಯಾಗಿ ತೆಗೆದುಕೊಳ್ಬಹುದು. ಉಳಿದದ್ದು ಕರೆಕ್ಟಾಗಿ ಅದೇ ಬ್ಯಾಗ್ ಒಳಗೆ ಇರುತ್ತೆ. ಮತ್ತೆ ರಿಟರ್ನ್ ಇಡೋವಾಗ ಅದರ ಮೇಲ್ಗಡೆ ಭಾಗದಲ್ಲಿ ಇಟ್ಟರೆ ಆಯಿತು. ಎಷ್ಟು ಸುಲಭವಾಗಿ ತೆಗೆದುಕೊಳ್ಳೋದು ಇಡೋದು ಆಗುತ್ತೆ ಅಲ್ವಾ? ಯಾವುದನ್ನು ಎಲ್ಲಿ ಮಡಚಿಟ್ಟಿದ್ದೆ ಅನ್ನೋ ಕನ್ಫ್ಯೂಷನ್ ಕೂಡ ಇರೋದಿಲ್ಲ. ನೋಡಿ, ಕೇವಲ ಎರಡೇ ಎರಡು ಹ್ಯಾಂಗರ್ನಲ್ಲಿ ಎಷ್ಟು ಬಟ್ಟೆಗಳು ಹಿಡಿಸುತ್ತೆ ಅಂತ. ಅಲ್ಲದೆ ಕಬೋರ್ಡ್ನಲ್ಲಿ ಜಾಗ ಕೂಡ ಕಡಿಮೆ ಹಿಡಿಯುತ್ತೆ. ನೋಡಿ, ಇದರಲ್ಲೀಗ ಆಲ್ಮೋಸ್ಟ್ 10ಕ್ಕೂ ಹೆಚ್ಚು ಬಟ್ಟೆಗಳು ಹಿಡಿದಿದೆ. ಅದು ಕೇವಲ ಒಂದೇ ಒಂದು ಬ್ಯಾಗ್, ಎರಡು ಹ್ಯಾಂಗರ್ನಲ್ಲಿ. ಈ ತರಹ ನೀವು ಆರ್ಗನೈಸ್ ಮಾಡಿ ಇಡೋದ್ರಿಂದ ನಿಮ್ಮ ಕಬೋರ್ಡ್ನಲ್ಲಿ ಶೆಲ್ಫ್ಗಳಲ್ಲಿ ಜಾಗ ಉಳಿಯುತ್ತೆ, ಅಲ್ಲದೆ ಹ್ಯಾಂಗರ್ ಕೂಡ ಕಡಿಮೆ ಉಪಯೋಗ ಆಗುತ್ತೆ. ನೀವು ಈ ತರಹ 2ರಿಂದ 3 ಬ್ಯಾಗನ್ನು ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಮ ಎಲ್ಲ ಪ್ಯಾಂಟ್ ಲೆಗ್ಗಿನ್ಸ್ಗಳು ಇದ್ರ ಒಳಗಡೆನೆ ಫಿಕ್ಸ್ ಆಗಿಬಿಡುತ್ತೆ. ಅದರಿಂದ ಶೆಲ್ಫ್ನಲ್ಲಿ ತುಂಬಾ ಜಾಗ ಉಳಿಯುತ್ತೆ. ಖಾಲಿ ಅಕ್ಕಿ ಚೀಲದಲ್ಲಿ ಇನ್ನಷ್ಟು ಐಡಿಯಾಗಳಿವೆ, ಬನ್ನಿ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲಿಗೆ ನೋಡಿ, ಚೀಲವನ್ನು ಮೇಲೆ ಕೆಳಗೆ ಒಂದು ಭಾಗ ಅಂದರೆ ಮೂರು ಕಡೆ ಕಟ್ ಮಾಡಿ ಈ ತರಹ ಅಗಲವಾಗಿ ಹರಡ್ಕೊಳ್ಳಿ. ಈಗ ಇದ್ರ ಮೇಲೆ ನೋಡಿ, ಯಾವುದೇ ಥರದ ಕಾಳುಗಳು, ಬೇಳೆ, ಅಕ್ಕಿ ಈ ತರಹ ಏನನ್ನೇ ಒಣಗಿಸೋದಿದ್ರೂ ಅಂಗಳದಲ್ಲಿ ಅಥವಾ ಟೆರೆಸ್ ಮೇಲೆ ಹರಡೋದಕ್ಕೆ ಈಸಿ ಆಗುತ್ತೆ. ಆ ನಂತರ ಇದನ್ನು ತುಂಬಿಟ್ಕೊಳ್ಳೋದು ಎಷ್ಟು ಈಸಿ ನೋಡಿ. ಚೀಲನ ಈ ತರಹ ಒಂದು ಕಡೆಗೆ ಮಾಡ್ಕೊಂಡ್ಬಿಡಿ. ಡೈರೆಕ್ಟಾಗಿ ಡಬ್ಬಿಗೆ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಈ ರೀತಿಯಾಗಿ ಸುರಿದ್ಬಿಟ್ರೆ ಆಗೋಯ್ತು. ಸ್ವಲ್ಪ ಸ್ವಲ್ಪನೇ ತುಂಬಬೇಕು ಅಂತೇನಿಲ್ಲ. ಕೆಲಸ ಎಷ್ಟು ಈಸಿ ಆಗೋಯ್ತಲ್ವಾ. ನಂತರ ಈ ಚೀಲವನ್ನು ಮಡಚಿ ತೆಗೆದಿಟ್ಬಿಟ್ರೆ ಮತ್ತೆ ಉಪಯೋಗಿಸೋದಕ್ಕೆ ಬರುತ್ತೆ. ನೆಕ್ಸ್ಟ್ ನೋಡಿ, ಈ ತರಹ ಈರುಳ್ಳಿ ಹೆಚ್ಚೋವಾಗ ಈ ಚೀಲನ ಕೆಳಗಡೆ ಹರಡ್ಕೊಂಡ್ಬಿಟ್ರೆ ಸಿಪ್ಪೆ, ತುಂಬು, ತುದಿ ಈ ಥರದ್ದೆಲ್ಲ ಕಸ ಇದರಲ್ಲೇ ಒಂದು ಕಡೆಗೆ ಉಳಿಯುತ್ತೆ.
ಆಮೇಲೆ ಈ ಚೀಲನ ಮುದುಡ್ಕೊಂಡು ಹೋಗಿ ಡಸ್ಟ್ಬಿನ್ನಿಗೆ ಸುರಿದ್ಬಿಟ್ರೆ ಆಯಿತು. ಸಿಪ್ಪೆ ಆ ಕಡೆ ಈ ಕಡೆ ಹಾರೋಗೋದಿಲ್ಲ, ಕಸ ಕೂಡ ಎಲ್ಲೂ ಚೆಲ್ಲೋದಿಲ್ಲ. ಸೊ ಕಟ್ಟೆ ಕ್ಲೀನಾಗಿರುತ್ತೆ. ಹೀಗೆ ಸೊಪ್ಪುಗಳನ್ನು ಬಿಡಿಸ್ಕೊಳ್ಳೋವಾಗೂ ಬಳಸಬಹುದು. ನೋಡಿ, ಸೊಪ್ಪು ಕ್ಲೀನ್ ಮಾಡ್ಕೊಳ್ಳೋವಾಗ ಅದರ ಕಸ ಎಲ್ಲ ಸುತ್ತ ಚೆಲ್ಲಿಬಿಡುತ್ತಲ್ವ, ಮಣ್ಣು ಮಣ್ಣು ಇರುತ್ತೆ, ನೆಲ ಎಲ್ಲ ಗಲೀಜಾಗುತ್ತೆ ಅಥವಾ ಕಟ್ಟೆ ಕೂಡ ಗಲೀಜಾಗುತ್ತೆ. ಅದ್ರ ಬದಲಿಗೆ ನೀವು ಈ ರೀತಿ ಚೀಲನ ಹರಡ್ಕೊಂಡ್ಬಿಟ್ರೆ ಎಲ್ಲ ಕಸ ಇದ್ರ ಒಳಗಡೆನೆ ಉಳಿಯುತ್ತೆ. ಅದೇ ರೀತಿ ಅವರೆಕಾಳು, ಬಟಾಣಿ ಕಾಳು ಇದನ್ನೆಲ್ಲ ಬಿಡಿಸೋವಾಗ ಸಿಪ್ಪೆ ಕಸ ತುಂಬ ಇರುತ್ತಲ್ವಾ, ಈ ತರಹ ಚೀಲ ಹರಡ್ಕೊಳೋದ್ರಿಂದ ಕಸ ಕೂಡ ಒಂದೇ ಕಡೆ ಉಳಿಯುತ್ತೆ. ನೋಡಿ, ಎಲ್ಲ ಕ್ಲೀನ್ ಮಾಡ್ಕೊಂಡ ನಂತರ ಬೇಕಾಗಿರೋದನ್ನು ತೆಗೆದುಬಿಟ್ಟು ಉಳಿದಿರೋ ಅಂಥ ಕಸನ ಎತ್ಕೊಂಡೋಗಿ ಡಸ್ಟ್ಬಿನ್ಗೆ ಹಾಕಿಬಿಟ್ರೆ ಆಯಿತು. ಮತ್ತು ಆ ಜಾಗದ ಕಸ ಹೊಡಿಬೇಕಾಗಿರೋ ಅವಶ್ಯಕತೆ ಕೂಡ ಬರೋದಿಲ್ಲ. ಇದೇ ಸೇಮ್ ಐಡಿಯಾ ಚಪಾತಿ ಮಾಡೋವಾಗೂ ಉಪಯೋಗಕ್ಕೆ ಬರುತ್ತೆ. ನೋಡಿ, ಚಪಾತಿ ಮಣೆಯನ್ನು ಈ ಚೀಲದ ಮೇಲೆ ಇಟ್ಕೊಂಡ್ಬಿಟ್ರೆ ಚಪಾತಿ ಉದ್ದೋವಾಗ ಸುತ್ತ ಹಿಟ್ಟೆಲ್ಲ ಚೆಲ್ಲುತ್ತಲ್ವ, ಅದೆಲ್ಲ ಈ ಚೀಲದ ಮೇಲೇ ಇರುತ್ತೆ. ನೆಲದ ಮೇಲಾಗಲಿ ಅಥವಾ ನೀವು ಕಟ್ಟೆ ಮೇಲೆ ಮಾಡ್ತಾಯಿದ್ರೆ ಕಟ್ಟೆ ಮೇಲಾಗಲಿ ಚೆಲ್ಲೋದಿಲ್ಲ. ಈವನ್ ರೊಟ್ಟಿ ಮಾಡೋದಕ್ಕೆ ಬಳಸುವಂತಹ ಪರಾತ ಕೂಡ ಇದರ ಮೇಲೆ ಹಿಡಿಸುತ್ತೆ ನೋಡಿ. ಸೊ ಚೆಲ್ಲಿರುವಂತಹ ಹಿಟ್ಟನ್ನು ತೆಗೆದು ಹೊರಗಡೆ ಕೊಡೋಬಿಟ್ರೆ ಮುಗ್ದೋಯ್ತು. ಇಲ್ಲ ಅಂದರೆ ಸಾಮಾನ್ಯವಾಗಿ ರೊಟ್ಟಿ ಚಪಾತಿ ಮಾಡಿದಾಗ ಅಡುಗೆ ಮನೆ ಕಟ್ಟೆ ಎಷ್ಟೊಂದು ಗಲೀಜಾಗ್ಬಿಡುತ್ತೆ ಅಲ್ವಾ. ನೆಕ್ಸ್ಟ್ ನೋಡಿ, ಇದರದ ಕಾಲು ಭಾಗದಷ್ಟು ಚೀಲವನ್ನು ಕಟ್ ಮಾಡ್ಕೊಳ್ಳಿ. ಅದನ್ನು ಈ ರೀತಿಯ ಒಂದು ಕಾರ್ಡ್ಬೋರ್ಡ್ ಬಾಕ್ಸ್ನಲ್ಲಿ ತಳಭಾಗದಲ್ಲಿ ಹಾಕಿ, ಈ ಬಾಕ್ಸ್ ಎಷ್ಟಿರುತ್ತೋ ಅಷ್ಟೇ ಎಕ್ಸಾಕ್ಟ್ ಕೂಡ ಕಟ್ ಮಾಡ್ಕೋಬಹುದು. ನಾನು ಸ್ವಲ್ಪ ಸೈಡಲ್ಲಿ ಬರೋ ಹಾಗೆ ಕೂಡ ಬಿಟ್ಟಿದ್ದೀನಿ. ಈಗ ಇದರಲ್ಲಿ ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಈ ತರಹದ್ದನ್ನೆಲ್ಲ ಹಾಕಿಡಬಹುದು. ತಂದಿದ್ದ ಚೀಲದಲ್ಲೇ ಮುದುಡಿ ಇಡೋದಕ್ಕಿಂತ ಈ ರೀತಿಯಾಗಿ ಗಾಳಿ ಆಡೋದಕ್ಕೆ ಇಟ್ಟರೆ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ತುಂಬ ದಿನಗಳವರೆಗೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನೋಡಿ, ಇದೇ ರೀತಿ ಕಟ್ ಮಾಡಿಕೊಂಡಂತಹ ಒಂದು ಪಾರ್ಟ್ನ ಶೆಲ್ಫ್ಗಳಲ್ಲಿ ಈ ತರಹ ಹಾಕಿ ಇದರ ಮೇಲೆ ಡಬ್ಬಿಗಳನ್ನು ಇಡಬಹುದು. ಹೀಗೆ ಇಡೋದ್ರಿಂದ ಶೆಲ್ಫ್ ಕ್ಲೀನ್ ಮಾಡೋದು ಕೂಡ ಈಸಿ ಆಗುತ್ತೆ. ನೆಕ್ಸ್ಟ್ ನೋಡಿ, ಸಿಂಕ್ನಲ್ಲಿ ಪಾತ್ರೆ ತೊಳೆದ ತಕ್ಷಣ ಹಾಗೆ ಪಕ್ಕದಲ್ಲಿ ಕಟ್ಟೆ ಮೇಲೆ ಅದನ್ನು ದಬ್ಬ ಹಾಕ್ತಾ ಹೋಗ್ತೀವಲ್ವಾ, ಡೈರೆಕ್ಟಾಗಿ ಕಟ್ಟೆ ಮೇಲೆ ಹಾಕೋದ್ಕಿಂತ ಈ ತರಹ ಅಕ್ಕಿ ಚೀಲವನ್ನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ ನೋಡಿ, ಅದ್ರ ಮೇಲೆ ಇಡೋದ್ರಿಂದ ಕಟ್ಟೆ ಮೇಲೆ ನೀರು ಚೆಲ್ಲೋದಿಲ್ಲ. ಸೊ ಕಟ್ಟೆ ಮೇಲೆ ಯಾವುದೇ ತರಹ ಗಲೀಜಾಗೋದಿಲ್ಲ. ನೆಕ್ಸ್ಟ್ ನೋಡಿ, ಇದೇ ತರಹ ಒಂದು ಪಾರ್ಟ್ ಕಟ್ ಮಾಡಿಕೊಂಡು ಅದನ್ನು ಫ್ರಿಜ್ನ ಶೆಲ್ಫ್ನಲ್ಲಿ ಕೂಡ ಇಡಬಹುದು. ಕೆಲವು ಫ್ರಿಜ್ನಲ್ಲಿ ಈ ತರಹ ಜಾಲರಿ ಟೈಪ್ ಶೆಲ್ಫ್ ಇರುತ್ತಲ್ವ, ಆಗ ಏನಾದರೂ ಚೆಲ್ಲಿಬಿಟ್ರೆ ಅದು ಕೆಳಗಿನ ಶೆಲ್ಫ್ನಲ್ಲೂ ಹರಡಿಬಿಡುತ್ತೆ. ಹಾಗಾಗದೇ ಇರೋದಕ್ಕೆ ಈ ತರಹ ನಾವು ಚೀಲದನ್ನು ಕಟ್ ಮಾಡಿ ಹಾಕಬಹುದು. ಸೊ ಏನೇ ಚೆಲ್ಲಿದ್ರೂ ಈ ಚೀಲದ ಮೇಲೇ ಇರುತ್ತೆ, ಹಾಗಾಗಿ ಕ್ಲೀನ್ ಮಾಡೋದಕ್ಕೂ ಈಸಿ ಆಗುತ್ತೆ. ನೋಡಿದ್ರಲ್ಲ, ಖಾಲಿಯಾಗಿರೋ ಒಂದು ಅಕ್ಕಿ ಚೀಲದಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ತಪ್ಪದೆ ಲೈಕ್ ಮಾಡಿ.
ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.